Hi friends, welcome to my channel. ಸ್ನೇಹಿತರೆ, ಇವತ್ತು ವೆರಿ ಇಂಟ್ರೆಸ್ಟಿಂಗ್ ಎಕ್ಸ್ಪ್ಲೋರಿಂಗ್ ಜಾಗ ಗೋಕಾಕ್ ಫಾಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಆ ವಿಶೇಷವಾದ ವಿಡಿಯೋನ ನೀವು ಕೂಡ ಎಕ್ಸ್ಪ್ಲೋರ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಸ್ನೇಹಿತರೆ, ಮಳೆಗಾಲದಲ್ಲಿ ನೋಡಿ ಎಷ್ಟು ರಮಣೀಯವಾಗಿ ಕಾಣಿಸುತ್ತೆ, ಹಾಗೆ ಬೇಸಿಗೆ ಕಾಲದಲ್ಲಿ ನೋಡಿ ಎಷ್ಟು ಅಂದವಾಗಿ ಕಾಣಿಸುತ್ತೆ. ಅದುವೇ ನಮ್ಮ ಗೋಕಾಕ್ ಸಿಟಿಯ ಒಂದು ವಿಶೇಷವಾದಂಥ ಒಂದು ನಯಾಗ್ರಾ ಫಾಲ್ಸ್ ಅಂತ ಹೇಳ್ತೀನಿ ಸ್ನೇಹಿತರೆ. ಅದುವೇ ಗೋಕಾಕ್ ಫಾಲ್ಸ್ ಅಂತ ಹೇಳ್ತೀವಿ. ಯಾರಿಗೆ ತಾನೇ ಗೊತ್ತಿಲ್ಲ ಸ್ನೇಹಿತರೆ, ಗೋಕಾಕ್ ಕರದಂಟು ಎಷ್ಟು ಫೇಮಸ್ಸು ಅಷ್ಟೇ ಗೋಕಾಕ್ ಫಾಲ್ಸ್ ಕೂಡ ಒಂದು ಫೇಮಸ್ ಆದಂಥ ಒಂದು ಜಾಗ ಅಂತ ನಾನು ಹೇಳ್ತೀನಿ. ಕರ್ನಾಟಕದ ಎರಡನೇ ಅತಿ ದೊಡ್ಡದಾದಂಥ ಒಂದು ಇದು ಫಾಲ್ಸ್ ಅಂತ ಹೇಳ್ತೀವಿ ಸ್ನೇಹಿತರೆ. ಬನ್ನಿ, ಆ ಜೋಗ್ ಫಾಲ್ಸ್ ಥರನೇ ಇದು ಒಂದು ನಯಾಗ್ರಾ ಫಾಲ್ಸ್, ಕರ್ನಾಟಕ ಗೋಕಾಕ್ ಫಾಲ್ಸ್ ಅಂತ ಹೇಳ್ತೀನಿ. ಇವಾಗ ನಾವು ಗೋಕಾಕ್ ಫಾಲ್ಸ್ ಎಂಬ ಒಂದು ಜಾಗಕ್ಕೆ ರೀಚ್ ಆಗಿದ್ದೀವಿ ಸ್ನೇಹಿತರೆ. ಈ ಜಾಗದಲ್ಲಿ ವಿಶೇಷವಾಗಿ ಮಹಾಲಿಂಗೇಶ್ವರ ಒಂದು ದೇವಸ್ಥಾನ ಇದೆ, ಹಾಗೆ ಒಂದು ಕಾಟನ್ ಮಿಲ್ ಇದೆ, ಹಾಗೆ ನಮಗೆ ತೂಗು ಉಯ್ಯಾಲೆ ನೋಡಲಿಕ್ಕೆ ಸಿಗತ್ತೆ, ಹಾಗೆ ವಿಶೇಷವಾದ ರಮಣೀಯ ಗೋಕಾಕ್ ಫಾಲ್ಸ್ ಕೂಡ ನೋಡಲಿಕ್ಕೆ ಸಿಗತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಗೋಕಾಕ್ ಮಿಲ್ ಅನ್ನೋ ಒಂದು ಜಾಗ ಒಂದು 1887ರಲ್ಲಿ ಒಂದು ಸ್ಟಾರ್ಟ್ ಆಗಿದ್ದು ಒಂದು ವಿಶೇಷ ನಮಗೆ ನೋಡಲಿಕ್ಕೆ ಸಿಗತ್ತೆ. ಆದರೆ ಈ ಮಿಲ್ಲ ಕೂಡ, ಈ ಮಿಲ್ಲಿಗೋಸ್ಕರ ಇಲ್ಲಿ ವಿದ್ಯುತ್ತನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದುವೇ ಪವರ್ ಹೌಸ್ ಕೂಡ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಹಾಗೆ ಈ ರಮಣೀಯ ದೃಶ್ಯ ನೋಡ್ತಾ ಇರೋದು ಸ್ನೇಹಿತರೆ ಗೋಕಾಕ್ ಫಾಲ್ಸ್ ಎಂಬ ಒಂದು ಜಾಗದಲ್ಲಿ. ಬನ್ನಿ, ಆ ಗೋಕಾಕ್ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಘಟಪ್ರಭಾ ನದಿಗೆ ನಿಮಗೆ ಅಡ್ಡಲಾಗಿ ಸಿಗ್ತಕ್ಕಂಥ ಒಂದು ತೂಗು ಉಯ್ಯಾಲೆ ಇದೆ. ಆ ತೂಗು ಉಯ್ಯಾಲೆ ಮುಗಿದ ಕೂಡಲೇ ನಿಮಗೆ 200 ಅಡಿ ಎತ್ತರದಿಂದ ಧುಮುಕುವ ಒಂದು ಫಾಲ್ಸ್ ನೋಡಲಿಕ್ಕೆ ನಮಗೆ ಸಿಗುತ್ತೆ. ಬನ್ನಿ ಹೋಗೋಣ, ಆ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಫಾಲ್ಸ್ ಮುಂಚೆ ನೀರಲ್ಲಿ ಕೂಡ ಏನೇನಿದೆ ಮತ್ತು ತೂಗು ಉಯ್ಯಾಲೆ, ಹೀಗೆ ನಾನಾ ಪ್ರಕಾರದ ಈ ಜಾಗದಲ್ಲಿ ವೆರಿ ವೆರಿ ಇಂಟ್ರೆಸ್ಟಿಂಗ್ ಜಾಗ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹೌದು, ಯಾಕೆ ಅಂತೀರಾ? ಬನ್ನಿ ನೋಡಿ, ಇದು 200 ಮೀಟರ್ ಉದ್ದ ಇರ್ತಕ್ಕಂಥ ಒಂದು ತೂಗು ಉಯ್ಯಾಲೆ. ಈ ಪ್ರೆಸೆಂಟ್ ಈ ಉಯ್ಯಾಲೆ ಒಂದು ಸೈಡಿಂದ ಮಾತ್ರ ಯೂಸ್ ಮಾಡ್ತಾರೆ, ಇನ್ನೊಂದು ಸೈಡಿಂದ ಮಾಡಲಿಕ್ಕೆ ಅನುಮತಿ ಇಲ್ಲ ಸ್ನೇಹಿತರೆ. ಹಾಗೆ ಬೇಸಿಗೆ ಆಗಿದ್ದರಿಂದ ಮಕ್ಕಳು ಮತ್ತು ಈ ಸರೌಂಡಿಂಗ್ ಇರ್ತಕ್ಕಂಥ ಜನರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡೋದು ಒಂದು ವಿಶೇಷ. ನೋಡಿ, ಆ ಉದ್ದನೆಯವಾದಂಥ ಒಂದು ತೂಗು ಉಯ್ಯಾಲೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಕಾಗಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಫಾಲ್ಸ್ನ ನೀವು ರೀಚ್ ಆಗ್ಬೇಕಂದ್ರೆ ಬೆಳಗಾವಿಯಿಂದ 70 ಕಿಲೋಮೀಟ್ರ್ ದೂರದಲ್ಲಿ ಆಗುತ್ತೆ. ಹಾಗೆ ಬೈಲಹೊಂಗಲ್, ಧಾರವಾಡ, ಸವದತ್ತಿ ಬಂದರೆ ದಯವಿಟ್ಟು ಒಂದು ಬಾರಿ ಗೋಕಾಕ್ ಬಂದು, ಗೋಕಾಕಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಈ ಫಾಲ್ಸ್, ಹಾಗೆ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಸ್ನೇಹಿತರೆ. ಈ ದೇವಸ್ಥಾನವನ್ನು ಚೋಳರ ಕಾಲದ ಒಂದು ಕಲೆಯ ಮೇಲೆ, ಅಂದರೆ ಆರ್ಕಿಟೆಕ್ಚರ್ ಮೇಲೆ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ. ಇದು ಕೂಡ ಇದರ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ವೈಭವವಾದಂಥ ಒಂದು ದೇವಸ್ಥಾನ. ಆ ದೇವಸ್ಥಾನ ಕೂಡ ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಶ್ರೀ ಶಿವನ ಲಿಂಗ ಮತ್ತು ಶಿವನು ಈ ದೇವಸ್ಥಾನದ ಒಳಗಡೆ ನೋಡಲಿಕ್ಕೆ ನಮಗೆ ಸಿಗುತ್ತೆ. ಅಷ್ಟೇ ಅಂದವಾದಂಥ ಬ್ಯೂಟಿಫುಲ್ ಆದಂಥ ಒಂದು ದೇವಸ್ಥಾನ ಇಲ್ಲಿ ನೋಡಲಿಕ್ಕೆ ನಮಗೆ ಸಿಕ್ಕಿರೋದು ಒಂದು ವಿಶೇಷ. ಹಾಗೆ ಬಸವೇಶ್ವರ ದೇವಸ್ಥಾನ ಕೂಡ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಆ ಚೋಳರ ಕಾಲದ ಆರ್ಕಿಟೆಕ್ಚರ್ ಅಂದರೆ ಕಲೆಯ ಮೇಲೆ ಕಟ್ಟಿರ್ತಕ್ಕಂಥ ದೇವಸ್ಥಾನ ನೀವು ಕೂಡ ನೋಡ್ಬೋದು. ಈ ದೇವಸ್ಥಾನದ ವಿಶೇಷ ಏನಂತಂದರೆ ಸ್ನೇಹಿತರೆ, ಅಷ್ಟೇ ಶಾಂತವಾಗಿ ಇರ್ತಕ್ಕಂಥ ಒಂದು ವೆರಿ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತೀನಿ. ನೋಡಿ, ಇದು ಬಸವೇಶ್ವರ ದೇವಸ್ಥಾನ, ಅದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇದು ಕೂಡ ಚೋಳರ ಕಲೆಗೆ ಒಂದು ಕನ್ನಡಿ ಅಂತ ಇರ್ತಕ್ಕಂಥ ಒಂದು ದೇವಸ್ಥಾನ ಅಂತ ಹೇಳ್ತೀನಿ. ಬನ್ನಿ, ದೇವಸ್ಥಾನದ ಒಳಗಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದು ವೈಭವ ನಮಗೆ ನೋಡಲಿಕ್ಕೆ ಸಿಕ್ಕಿರೋದು. ಆ ದೇವಸ್ಥಾನದ ಒಳಗಡೆ ದೇವರ ದರ್ಶನ ಕೂಡ ಮಾಡೋಣ. ನೋಡಿ, ನಮಗೆ ನೋಡಲಿಕ್ಕೆ ಮೊದಲು ನಂದಿ ಸಿಗುತ್ತೆ. ಆ ನಂದಿ ಶಿವನ ಮುಂದಗಡೆ ಇರ್ತಕ್ಕಂಥದ್ದು. ಹಾಗೆ ದೇವಸ್ಥಾನದ ಒಳಗಡೆ ನೋಡಿ, ಆ ಶಿವನ ಲಿಂಗ, ಆ ದೇವರು, ಆ ನಾಗದೇವರು ಕೂಡ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಒಂದು ವಿಶೇಷ. ಹಾಗೆ ಈ ದೇವಸ್ಥಾನದ ಒಳಗಡೆ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡಿ, ಆ ಶಿವನ ಲಿಂಗ, ಆ ಶಾಂತ ರೂಪದಲ್ಲಿ ಇರ್ತಕ್ಕಂಥ ಆ ಶಿವನು ಒಂದು ದರ್ಶನ ಕೂಡ ನಿಮ್ಮೆಲ್ಲರಿಗೂ ನೋಡಲಿಕ್ಕೆ ನಮಗೆ ಸಿಕ್ಕಿದ್ದು, ನಿಮ್ಮೆಲ್ಲರಿಗೂ ಸಿಕ್ಕಿದ್ದು ಒಂದು ನಮ್ಮ ಪುಣ್ಯ. ಬನ್ನಿ, ಹೀಗೆ ಈ ದೇವಸ್ಥಾನದ ಮುಂದುಗಡೆಯಿಂದ ನಮಗೆ ಜೋಗ್ ಫಾಲ್ಸ್ ಮತ್ತು ತೂಗುವಿಯಲ್ಲೇ ಗೋಕಾಕ್ ಫಾಲ್ಸ್ ಹೇಗಿದೆ ಅನ್ನೋದು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಆ ಎಕ್ಸ್ಪ್ಲೋರಿಂಗ್ ಜಾಗವನ್ನು ನೋಡಿ, ದೇವಸ್ಥಾನದ ಮುಂದುಗಡೆ ನೋಡಲಿಕ್ಕೆ ಸಿಗ್ತಕ್ಕಂಥ ತೂಗು ಉಯ್ಯಾಲೆ. ಹಾಗೆ ಮುಂದೆ ಹೋಗಿ ನೋಡೋಣ, ಆ ನೀರಿನಲ್ಲಿ ಕೂಡ ಎಷ್ಟು ಚೆನ್ನಾಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ, ಈ ತೂಗು ಉಯ್ಯಾಲೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಅದುವೇ ಈ ತೂಗು ಉಯ್ಯಾಲೆ ಒಂದು ಅದ್ಭುತ ರಮಣೀಯ ನೋಟ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ರಮಣೀಯ ನೋಟ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕನ್ಸುತ್ತೆ ಸ್ನೇಹಿತರೆ. ಇದು ಮಳೆಗಾಲದಲ್ಲಿ ಈ ನೀರಲ್ಲಿ ನಮಗೆ ಇಳಿಲಿಕ್ಕಾಗಲ್ಲ, ಯಾಕಂದರೆ ರಭಸ ತುಂಬ ಜೋರವಾಗಿರುತ್ತೆ. ಇದು ಫೆಬ್ರವರಿಯಿಂದ ಮಾರ್ಚ್, ಏಪ್ರಿಲ್, ಮೇ, ಜೂನ್ವರೆಗೂ ಮ್ಯಾಕ್ಸಿಮಮ್ ನಾವು ಈ ನೀರಲ್ಲಿ ಇಲ್ಲಿ ಇಳಿಬೋದು. ನೀರು ಬಂದಾಗ, ಮಳೆಗಾಲ ಬಂದಾಗ ದಯವಿಟ್ಟು ಈ ಜಾಗದಲ್ಲಿ ಯಾರೂ ಕೂಡ ಇಳೀಲಿಕ್ಕಾಗಲ್ಲ. ಹಾಗೆ ಯಾರೂ ಈ ಸಾಹಸ ಮಾಡಬೇಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನೋಡಿ, ಆ ನೀರಿನಲ್ಲಿ ಮಕ್ಕಳೆಲ್ಲ ಬಂದು ಆಡ್ತಾ ಇರೋ ಒಂದು ದೃಶ್ಯ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೇ ಚೆನ್ನಾಗಿದೆ. ಹಾಗೆ ನೀರಿನ ರಭಸ ಕೂಡ ತುಂಬ ಜೋರಾಗಿದೆ ಅಂತ ಹೇಳ್ಬೋದು. ಕಾಲು ಜಾರುವ ಒಂದು ಸಂಭವ ಕೂಡ ಇಲ್ಲಿರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಅಷ್ಟೇ ಅಂದವಾದಂಥ ಬ್ಯೂಟಿಫುಲ್ ಆದಂಥ ನಿಮಗೆ ಫಾಲ್ಸನ್ನು ಇವಾಗ ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡಿ, ಅದುವೇ ಈ ಪವರ್ ಹೌಸ್ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಪವರ್ ಹೌಸ್ ಈಗಲೂ ಕೂಡ ನಮಗೆ ನೋಡಲಿಕ್ಕೆ ಸಿಗೋದು ನಮ್ಮ ಪುಣ್ಯ. ಇದಕ್ಕೆ ಸೆಪ್ರೇಟಾಗಿ ಲೈನ್ ತೊಗೊಂಡು ಈ ಪವರ್ನ ಜನ್ರೇಟ್ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಇನ್ನೊಂದು ಎಡಭಾಗದಲ್ಲಿ ಫಾಲ್ಸ್ ಕೂಡ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಅಷ್ಟೇ ರಮಣೀಯವಾಗಿ ದೇವಸ್ಥಾನ ನೋಡಿ, ಮಹಾಲಿಂಗೇಶ್ವರ ದೇವಸ್ಥಾನ ದಡದಲ್ಲಿ ಇರೋದು. ಇದು ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಹೇಳಿದಂಥ ಮಾಡಿದಂಥ ಒಂದು ಜಾಗ. ಹಾಗೆ ನಿಮಗೆ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು ಒಂದು ತೂಗು ಉಯ್ಯಾಲೆ, 200 ಮೀಟರ್ ಉದ್ದದ ಒಂದು ತೂಗು ಉಯ್ಯಾಲೆ ನೋಡಲಿಕ್ಕೆ ಸಿಗ್ತಾ ಇದೆ.
ಹಾಗೆ ಈ ನೀರಲ್ಲಿ ಬಂದು ಕೂಡ ನೀವು ಎಂಜಾಯ್ ಮಾಡ್ಬೋದು ಇವಾಗ ಬೇಸಿಗೆ ಕಾಲದಲ್ಲಿ. ಹೀಗೆ ಮುಂದೆ ನಾವು ನೋಡ್ತಾ ಹೋದರೆ ನಮಗೆ ಸ್ನೇಹಿತರೆ ನೋಡಿ ಒಂದು ಅದ್ಭುತ ರಮಣೀಯವಾದಂಥ ಒಂದು ವಾಟರ್ ಫಾಲ್ಸ್ ನಿಮಗೆ ನೋಡಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ಅಷ್ಟೇ ಚಂದವಾದಂಥ ರಮಣೀಯವಾದಂಥ ಜಾಗ, ಆ ಜಾಗವೇ ಇವತ್ತು ಗೋಕಾಕ್ ಫಾಲ್ಸ್ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಕರ್ನಾಟಕದ ಎರಡನೆಯ ಅತಿ ದೊಡ್ಡ ನಯಾಗ್ರಾ ವಾಟರ್ ಫಾಲ್ಸ್ ಅಂತ ಕರಿತೀವಿ ಸ್ನೇಹಿತರೆ. ಈ ಫಾಲ್ಸ್ನ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ. 180 ಅಡಿ ಎತ್ತರದಿಂದ ಧುಮುಕುವ ಈ ಜಲಪಾತ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಕಾಗಲ್ಲ ಸ್ನೇಹಿತರೆ. ಅಷ್ಟೇ ಅಮೇಝಿಂಗ್, ಅಷ್ಟೇ ಬ್ಯೂಟಿಫುಲ್ ಆದಂಥ ಒಂದು ಜಾಗ ಈ ಜಾಗ ಆಗಿರ್ತದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಅದರ ಪಕ್ಕದಲ್ಲಿ ಪವರ್ ಹೌಸ್ ಕೂಡ ನೀವು ನೋಡಲಿಕ್ಕೆ ಸಿಗೋದು ಒಂದು ವಿಶೇಷ. ನೀವು ತುಬು ವೇಲಿಂದ ಈ ಜಾಗವನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಜಾಗ ಹೇಗಿತ್ತು ಅಂತ ಹೇಳಿ, ಈ ಜಾಗಕ್ಕೆ ನೀವು ತಲುಪಬೇಕಂದ್ರೆ ಸ್ನೇಹಿತರೆ ಹುಬ್ಳಿ ಧಾರವಾಡಕ್ಕೆ ಬಂದು ನೇರವಾಗಿ ಗೋಕಾಕ್ ಬಂದರೆ ಅಲ್ಲಿಂದ ಕೇವಲ 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ದೂರದಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಟ್ರೈನಲ್ಲಿ ಬಂದರೂ ಕೂಡ ಈ ಜಾಗಕ್ಕೆ ನೀವು ರೀಚ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಪ್ಲೀಸ್ ಸಬ್ಸ್ಕ್ರೈಬ್ my channel ಅಂತ ಹೇಳ್ತಾ ಸ್ನೇಹಿತರೆ. ಇವತ್ತಿನ ಕಿವಿ ಮಾತು, accept the reality, everything is not possible in life. Subscribe my channel, like ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you so much. Thank you, thank you, thank you.